Hi friends, ಎಲ್ರಿಗೂ ನಮಸ್ಕಾರ. Welcome to my YouTube channel. Hi ಮಾಡ್ತೀನಿ, ಹಾಯ್ ಮಾಡು, ಹಾಯ್ ಮಾಡು ಕಂದ, ಹಾಯ್ ಮಾಡು. ಫ್ರೆಂಡ್ಸ್, ಇವತ್ತು ಸೋಮವಾರ, ಇವಾಗ ಬೆಳಗ್ಗೆ ಹನ್ನೊಂದು ಇಪ್ಪತ್ತಾಗಿದೆ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಸೊ ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಬೆಳಗ್ಗೆನೇ ಎಲ್ಲ ಕೆಲಸ ಆಗಿದೆ. ಹಾಂ, ಪಾಚಂತ್ಯಾ? ಸೊ ಬೆಳಗ್ಗೆನೇ ಎದ್ದು, ಇವತ್ತು ನಾನು ನಾಲ್ಕು ಗಂಟೆಗೆ ಎದ್ದೆ. ಅದಕ್ಕೆ ಕಣ್ಣು ನೋಡಿ ಒಂಥರ ನಿದ್ದೆ ಬಂದಂಗೆ ಆಗೈತೆ. ನಮ್ಮ ಪಾಪ ಹೋಗಿ ಮಲ್ಕೊಂಬಿಟ್ಲು, ತೋರಿಸ್ತೀನಿ ನೋಡಿ. ಏನು ಮಾಡ್ತೈತೆ, ಏನು ಮಾಡ್ತೈತೆ ಕಳ್ಳ? ಯಾಕೆ ಹೋಗಿ ಪಾಚಂತು? ಯಾಕೆ ಯಾಕಪ್ಪ ಚಿನ್ನ, ಯಾಕೆ ಪಾಚನ್ರಿ ನೀವು? ಫ್ರೆಂಡ್ಸ್, ಇವತ್ತು ನನಗೆ ನಾಲ್ಕು ಗಂಟೆಗೆ ಬೆಳಗಿನ ಜಾವ ಎಚ್ಚರಿಕೆ ಆಗೋಯ್ತು. ಏನಪ್ಪ ನೋಡಿ, ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿದ್ದೆ ಕರೆಕ್ಟಾಗಿ ಆಗಿಲ್ಲ. ಎಸ್, ಬೇಗನೆ ಇವತ್ತು ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವತ್ತು ಮಾರ್ನಿಂಗ್ ಟಿಫನ್ ಚಿತ್ರಾನ್ನ ಮಾಡಿದ್ದೆ. ಸೊ ಚಿತ್ರಾನ್ನ ಎಲ್ಲ ತಿಂದಾಯಿತು. ಇವಾಗ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡಬೇಕು. ಇನ್ನು ಹನ್ನೊಂದು ಇಪ್ಪತ್ತೊಂದು ಅಲ್ವಾ, ಒಂದು ಹಾಫ್ ಆನ್ ಅವರಲ್ಲಿ ರೆಡಿ ಮಾಡ್ಬೋದು ಅಂತ ಸುಮ್ಮನೆ ಹಾಗೆ ಕೂತ್ಕೊಂಡು ಯು ನಿನ್ನೆ ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಆಮೇಲೆ ಎಸ್, ನಾನು ಇವತ್ತು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ವ್ಲಾಗ್ ಇವತ್ತು ಶುರು ಮಾಡ್ತಿದ್ದೀನಿ. ಯಾಕೆಂದರೆ ತುಂಬ ದಿವಸನೇ ಆಗಿತ್ತು. ಇತ್ತೀಚೆಗೆ ನನ್ನ ಚಾನಲಲ್ಲಿ ಸ್ಕಿನ್ ಕೇರ್ ವಿಡಿಯೋಸು ಇದೇ ಥರ ವಿಡಿಯೋಸ್ ಬರ್ತಾಯಿದೆ. ಹಾಂ, ಏನು ಚಿನ್ನ? ಹ್ಞೂ, ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಆ್ಯಂಡ್ ಖುಷಿ ಪಡ್ತೀರಾ ಅನ್ಕೋತೀನಿ. ಏನು ಚಿನ್ನ? ಬೈ ಬೈ. ಸೊ ಖುಷಿ ಪಡ್ತೀರಾ ಅಂತ ಅನ್ಕೋ. ಏನು ಕಂದ, ಬಾ, ನನ್ನ ಬಾ, ಮಲ್ಕ ಬಾ ಅಂತ ನನ್ನ ಪಾಪು. ಖುಷಿ ಪಡ್ತೀರಾ ಬಂದೆ. ಸೊ ಆ್ಯಂಡ್ ಇತ್ತೀಚೆಗೆ ಇನ್ನೊಂದೇನು ಹೇಳಬೇಕು ಅಂದರೆ, ನನ್ನ ಚಾನಲ್ ಸ್ಕಿನ್ ಕೇರ್ ವಿಡಿಯೋಸ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಎಲ್ರಿಗೂ ತುಂಬ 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 thanks ಅಂತ ಹೇಳ್ತೀನಿ. ಯಾರ್ಯಾರು ನೋಡ್ತಿದ್ದೀರಾ, ಲೈಕ್ ಮಾಡ್ತಿದ್ದೀರಾ, ಕಮೆಂಟ್ಸ್ ಮಾಡ್ತಿದ್ದೀರಾ, ಅವ್ರಿಗೆಲ್ರಿಗೂ. ಯಾಕೆ ಯಾಕಪ್ಪ ನೋಡಿ ಇಲ್ಲಿ ತೋರಿಸಿ ಏನು ಮಾಡ್ತೈತೆ ನಮ್ಮ ಪಾಪು. ಹೋಗ್ಬಿಟ್ಲು, ಹೋಗಿ ಮಲ್ಕೊಂಬಿಟ್ಲು. ಎಸ್, ಬನ್ನಿ ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಸಾಂಬಾರು ಮಾಡಬೇಕು, ಏನು ಸಾಂಬಾರು ಮಾಡ್ತೀನಿ ಅಂತಲೂ ತೋರಿಸ್ತೀನಿ. ಸಿಂಪಲಾಗಿ ಮಾಡ್ತೀನಿ ಸಾಂಬಾರು. ಏನಪ್ಪ ತೋರಿಸು ಅಂತ. ಆಯ್ ಮಾಡು, ಆಯ್ ಮಾಡ, ಆಯ್ ಮಾಡ, ಆಯ್ ಮಾಡು ಮಗ್ನೆ, ಮಗ್ನೆ, ಮಗ್ನೆ. ಮಮ್ಮಿಗೆ ಮುತ್ತ ಕೊಡು, ಮುತ್ತ ಕೊಡು ಮಮ್ಮಿಗೆ. ಅಡುಗೆ ಮಾಡಬೇಕು. ಇವಳ ಹತ್ರ ಹಿಂಗೆ ಆಟ ಆಡ್ಕೊಂಡಿದ್ರೆ ಮುಗೀತು, ನಾನೇನು ಮಾಡಲ್ಲ. ಹಾಂ, ಪಿಯ ಪಿಯ ಹೋಗ್ತೀನಿ ಅಂತ ಸೈಕಲ್ ತಗೊಂಡಿದ್ದಾಳೆ ನೋಡಿ, ತೋರಿಸ್ತೀನಿ. ಪಿಯ ಹೋಗ್ತೀಯಾ? ಬಾಯ್.
ಝೂಮ್ ಆಗೋಯ್ತು. ಎಸ್, ಹಾಂ ಓಕೆ ಫ್ರೆಂಡ್ಸ್, ಬನ್ನಿ. ಹಾಂ ತೋರಿಸು ನನ್ನ ಅಂತ ನಮ್ಮ ಪಾಪು ತೋರಿಸು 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 ಅಂತ. ತೋರಿಸ್ತೀನಿ ತಡಿ ಒಂದು ನಿಮಿಷ. ಫ್ರೆಂಡ್ಸ್, ನನ್ನ ನೋಡಿ ಏನು ಚಿನ್ನಿ, ತೋರಿಸ್ತೀನಿ ತಡಿ, ತೋರಿಸ್ತೀನಿ. ಹ್ಞೂ ನಮ್ಮ ಪಾಪು ಏನು ಸಖತ್ತಾಗಿ ಸೈಕಲ್ ಓಡಿಸ್ತಾಳೆ ಗೊತ್ತಾ ಫ್ರೆಂಡ್ಸ್? ಅದನ್ನು ತೋರಿಸ್ಬೇಕಂತೆ, ಏನೂ ಓಡಿಸಲ್ಲ, ಸುಮ್ಮನೆ ನಿಂತ್ಕೊಂಡೇ ಇರ್ತಾಳೆ. ನಿಂತ್ಕೊಂಡೇ ಜಾಗದಲ್ಲಿ ತೋರಿಸು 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 ಅಂತ. ಎಸ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಶುರು. ಏನು ಬಂಗಾರಿ, ತೋರಿಸ್ತೀನಿ ತಡಿ. ಇವತ್ತಿನ ಬ್ಲಾಗ್ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್, ಇನ್ನೇನು ಎರಡು ಸಾವಿರ ಸಾರಿ ಒಂದೂವರೆ ಸಾವಿರಕ್ಕೆ ಹತ್ತತ್ರ ಇದೆ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ, ಸಾರಿ ಹಾಂ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮಗೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನೇನು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಒಂದೂವರೆ ಸಾವಿರ ಆಗ್ತಾ ಆಗೋಕ್ಕೆ ಹತ್ರ ಇದೆ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. ಸೊ ಯಾರಿನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಯಾಕೆ ಅದನ್ನು ಪದೇ ಪದೇ ವೀಡಿಯೋ ಎಲ್ಲ ವೀಡಿಯೋಸಲ್ಲಿ ಹೇಳ್ತಿರ್ತೀನಿ ಅಂದರೆ, ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೀವೇ ನೋಡ್ಬೋದು ಅಂತ ಅಷ್ಟೇ, ಓಕೆನಾ ಫ್ರೆಂಡ್ಸ್? ಏನಂದರೆ ಇಷ್ಟು ದಿನ ನಾನ್ ವೆಜ್ ಚಿಕನ್ ಸಾಂಬಾರು, ಆಮೇಲೆ ಬಿರಿಯಾನಿ, ಆಮೇಲೆ ತರಕಾರಿ ಸಾಂಬಾರು, ಬಸ್ಸಾರು ಈ ಥರ ತಿಂದು ತುಂಬ ಬೇಜಾರಾಗಿದೆ. ಸೊ ಇವತ್ತೇನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ, ಓ ಬಾಯ್ನಾ, ಓಕೆ, ಇವತ್ತೇನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಸಾಂಬಾರು ಮಾಡ್ತೀನಿ ಅಂದರೆ, ಎಸ್ ಮೆಣಸಿನ ಸಾಂಬಾರು ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬ ಯಮ್ಮಿ ಆಗಿರುತ್ತೆ ಆ್ಯಂಡ್ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸ್ವಲ್ಪ ಸ್ವಲ್ಪ ನನಗೂ ಕೋಲ್ಡ್ ಕೂಡ ಆಗಿತ್ತು, ಪರವಾಗಿಲ್ಲ, ಅದು ಇವಾಗ ಹೋಗ್ತಾ ಇದೆ ನೋಡಿ. ಹತ್ರ ಅವಳೊಂದು ಚೇರ್ ಹಾಕೊಂಡು ಇಲ್ಲಿ ಬಂದಿದ್ದಾಳೆ, ಅಮ್ಮ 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 ಅಂದ್ಕೊಂಡು. ಆಗಲೇ ಟೈಮ್ ಆಗ್ತಾ ಬಂತು, ಸಾಂಬಾರು ಮಾಡ್ಬೇಕು ಚಿನ್ನಿ, ನಾನೀಗ ಸಾಂಬಾರು ಮಾಡಬೇಕು ಮನೆ. ಹ್ಞೂ, ನೀನು ಹೆಲ್ಪ್ ಮಾಡಲ್ವಾ ಮಮ್ಮಿಗೆ? ಹ್ಞೂ ಮಾಡ್ತಾಳಂತೆ. ಹೆಲ್ಪ್ ಮಾಡಲ್ವಾ? ಹೆಲ್ಪ್ ಮಾಡ್ತೀಯಾ? ಬನ್ನಿ ಫ್ರೆಂಡ್ಸ್, ಇವತ್ತು ಸಾಂಬಾರು ಮಾಡೋಕ್ಕೆ ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ರೆಸಿಪೀಸ್ ವಿಡಿಯೋಸ್ ಇಷ್ಟಪಡ್ತಿರ್ತೀರಾ, ಆ ತುಂಬ ಜನ ರೆಸಿಪೀಸ್ ವಿಡಿಯೋಸ್ ಇಷ್ಟಪಡ್ತಿರ್ತೀರಾ. ಆ್ಯಂಡ್ ಎಸ್, ನಾನಿವತ್ತು ಇದೊಂದು ಸಾಂಬಾರು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಆ ಹ್ಞೂ ಬೀಳ್ತೀಯ ಆಲ್ರೆಡಿ ನಾನು ತೋರಿಸಿದ್ದೀನಿ ಅಂತ ಅಂದ್ಕೊಂಡೆ, ಬಟ್ ಅದು ಬೇರೆ ಥರ ತೋರಿಸಿದ್ದೀನಿ ಆ್ಯಂಡ್ ಇವತ್ತು ಬೇರೆ ಥರ ಮಾಡ್ತೀನಿ. ಎಸ್, ನಾನು ಸ್ವಲ್ಪ ಏನಂದರೆ ಒಂದು ನಿಮಿಷ, ಏನೇನು ಇಂಗ್ರೀಡಿಯೆಂಟ್ ಬೇಕಂತೆಲ್ಲ ತೋರಿಸ್ತೀನಿ. ನಾನೆಲ್ಲ ರೆಡಿ ಮಾಡ್ಕೊಂಡು ನಿಮಗೆ ಸಿಗ್ತೀನಿ. ಬೆಳ್ಳುಳ್ಳಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಏನೇನು ಬೇಕು ಏನೇನು ಬೇಡ ಎಲ್ಲ ರೆಡಿ ಮಾಡ್ಕೊಂಡು ನಿಮಗೆ ಸಿಗ್ತೀನಿ, ಓಕೆನಾ? ಫ್ರೆಂಡ್ಸ್ ನೋಡಿ, ಇಲ್ಲಿ ಕಾಯಿ ತುರಿಯೋಕ್ಕೆ ಹೋಗಿ ತುರಿಯೋ ಮನೆಯಲ್ಲಿ ಕೈನೇ ಕೊಯ್ಕೊಂಡೆ ನಾನು. ಅಂದರೆ ಕಾಯಿ ತುರಿಯುತ್ತಾ ಇರ್ಬೇಕಾದ್ರೆ ಮಿಸ್ ಆಗೋದು ಕೊಯ್ಕೊಂಬಿಡ್ತು. ಸೊ ಅದಕ್ಕೆ ಈಗ ಏನು ಮಾಡಿದ್ದೀನಿ ಅಂದರೆ ಒಂದು ಚಮಚ ತೊಗೊಂಡು ಕಾಯಿ ಇರುತ್ತಲ್ಲ ಆ ಥರ ಈ ಥರ ಎಬ್ಬಿಟ್ಟಿದ್ದೀನಿ. ಸ್ವಲ್ಪ ನಾನು ಫುಲ್ ಸೆನ್ಸಿಟಿವ್ ಆಗಿರೋದ್ರಿಂದ ಸಖತ್ ನೋವಾಗ್ತಿದೆ ಆ್ಯಂಡ್ ತುಂಬ ಒಂಥರ ಹೇಳ್ಕೊಳಕ್ಕಾಗಲ್ಲ. ಈ ದೊಡ್ಡ ದೊಡ್ಡದು ಏನೇ ಬಿದ್ರೂ ನೋವಾಗಲ್ಲ, ಈ ಚಿಕ್ಕ ಚಿಕ್ಕದಾಗಿ ಬಿದ್ದುಬಿಟ್ರೆ ಏಟು ಸಖತ್ ನೋವಾಗುತ್ತೆ. ನನಗಂತೂ ಹಂಗೆ, ನಿಮಗೂ ಹಂಗೇನಾ ಅಂತ ಕಮೆಂಟ್ ಮಾಡಿ. ಬನ್ನಿ ಇವಾಗ ಏನೇನು ಬೇಕು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಮೆಣಸು ಮತ್ತು ಜೀರಿಗೆ, ಕಾಯಿ, ಬೆಳ್ಳುಳ್ಳಿ, ಇದು ಮತ್ತು ಒಣ ಮೆಣಸಿನ್ಕಾಯಿ, ಅರಿಶಿನ. ಗಾಯ್ಸ್ ನೆಕ್ಸ್ಟು ಹುಣ್ಸೆಹಣ್ಣು ನೆನೆ ಹಾಕಿಟ್ಟಿದ್ದೆ. ನೆಕ್ಸ್ಟು ತುಪ್ಪ ತಗೊಂಡಿದ್ದೀನಿ. ತುಪ್ಪದಲ್ಲಿ ಮಾಡಿದ್ರೆ ಟೇಸ್ಟಿ ಇರುತ್ತೆ. ಆ್ಯಂಡ್ ನಮ್ಮ ಪಾಪು ನಮ್ಮ ಹಸ್ಬೆಂಡೆಲ್ಲ ಊಟ ತುಪ್ಪದಲ್ಲೇ ಮಾಡೋದಲ್ವ, ಸೊ ಇಲ್ಲೇ ಹಾಕ್ಬಿಡ್ತೀನಿ ಡೈರೆಕ್ಟ್. ನಾನಿಲ್ಲಿ ಒಣ ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಲೋ ಫ್ಲೇಮ್ ಅಂದರೆ ಸಖತ್ ಲೋ ಫ್ಲೇಮ್ ಕೊಟ್ಟು ಇದನ್ನು ಸ್ವಲ್ಪ ಹುರ್ಕೋತೀನಿ. ಯಾಕೆಂದರೆ ಅದು ಮಿಕ್ಸಿ ಜಾರ್ಗೆ ಹಾಕಿದಾಗ ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ. ಎಡಿಟ್ ಮಾಡ್ಬೇಕಾದ್ರೆ ನನ್ನ ಪಕ್ಕ ಮಲ್ಕೊಂಡು ನನ್ನ ತಲೆ ತಿಂತಾಯಿತ್ತು ನಮ್ಮ ಪಾಪು. ಅವಳು ವಾಯ್ಸ್ ಕಂಡ್ರೆ I am sorry. Friends next ಇಲ್ಲಿ ಏನಂದರೆ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಲೋ ಫ್ಲೇಮ್ ಕೊಟ್ಟು ಹುರ್ಕೋತಾ ಇದ್ದೀನಿ. ಬನ್ನಿ ಈಗ ಮಿಕ್ಸಿ ಜಾರ್ಗೆ ಕಾಯಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಫುಲ್ ಬೆಳ್ಳುಳ್ಳಿ ಸುಲಿದಿದ್ದೀನಿ. ಸೊ ಅದನ್ನು ಒಂದು ಗೆಡ್ಡೆ ಫುಲ್ ಹಾಕ್ತಾಯಿದ್ದೀನಿ. ಗಾಯ್ಸ್ ನೆಕ್ಸ್ಟು ಅರಿಶಿನ ಪೌಡರ್, ಅರಿಶಿನ ಪುಡಿ ಕೂಡ ಹಾಕ್ತಿದ್ದೀನಿ. ನಾನು ಯಾವ ರೀತಿ ತೋರಿಸ್ತೀನಿ ಈ ರೀತಿಯೇ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಎಮ್ಮಿ ಸಖತ್ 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 ರುಚಿಯಾಗಿರುತ್ತೆ. ಲಾಸ್ಟಿಗೆ ನಮ್ಮ ಪಾಪು ರಿವ್ಯೂ ಹೇಳ್ತಾಳೆ, ನೋಡ್ತಾ ಇರಿ, ಓಕೆನಾ? ಸೊ ಇವಾಗ ಇಲ್ಲೇನು ಹುರಿದಿದ್ದೀನಿ ಇದನ್ನು ಕೂಡ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೋತೀನಿ. ಚೆನ್ನಾಗಿ ಇದು ಫ್ರೈ ಆಗಿದೆ. ಹೈ ಫ್ಲೇಮ್ ಕೊಡಬೇಡಿ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಈ ರೀತಿ ಈಗ ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ಇರ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡೋಣ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ <laughs> ಮಿಕ್ಸಿ ಮಾಡೋಕ್ಕೆ. ಇಷ್ಟೇ. ಆ್ಯಂಡ್ ಜಾಸ್ತಿ ನೀರು ಹಾಕೊಬಿಡಿ ಒಂದೇ ಸಲ. ನೋಡ್ಕೊಂಡು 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 ರುಬ್ಕೊಂಡು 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 ನೀವು ನೀರು ಹಾಕ್ಕೊಳ್ಳಿ, ಓಕೆನಾ? ಸೊ ನೋಡಿ ಇಲ್ಲಿ ಚೆನ್ನಾಗಿ ಮಿಕ್ಸಿ ಆಗ್ತಿದೆ. ಯಾವ ಥರ ನಾನಿಲ್ಲಿ ಸಣ್ಣಕ್ಕೆ ರುಬ್ಬಿದ್ದೀನಿ ನೋಡಿ, ಈ ರೀತಿ ಸಣ್ಣಕ್ಕೆ ಇದು ರುಬ್ಬಿರಬೇಕು. ಜಾಸ್ತಿ ದಪ್ಪ ಎಲ್ಲ ರುಬ್ಬೇಡಿ. ನೆಕ್ಸ್ಟ್ ಒಗ್ಗರಣೆಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ತುಪ್ಪ, ಎಣ್ಣೆ ಬದಲು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿದ್ರೆ ಬೆಟರ್ ಆಗಿರುತ್ತೆ. ಫ್ರೆಂಡ್ಸ್, ಇದು ನಿಮಗೆ ತರಕಾರಿ ಸಾಂಬಾರು ಊಟ ಮಾಡಿ ಬೇಜಾರಾಗಿದೆ, ಈ ಸಾಂಬಾರು ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಇಲ್ಲಿ ನಾನಿಲ್ಲಿ ತುಪ್ಪನ ಎಣ್ಣೆ ತುಪ್ಪನ ಹಾಕಿಟ್ಕೊಂಡಿದ್ದೀನಿ, ಅದು ಕರಗಿದೆ. ಈಗ ಒಗ್ಗರಣೆಗೆ ನಾನು ತೋರಿಸಿದ್ನಲ್ಲ, ಸಾಸಿವೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಈಗ ಹಾಕ್ಕೊಂಡು ಅಲ್ಲಿ ಒಗ್ಗರಣೆ ಮಾಡ್ಕೊತೀನಿ. ಅದು ಹಾಕಿದ ತಕ್ಷಣ ಯಾಕೆ ಹಂಗಾಗಿಲ್ಲ ಅಂದರೆ ನಾನು ಹೈ ಫ್ಲೇಮ್ ಕೊಟ್ಟಿಲ್ಲ, ತುಪ್ಪ ಅಲ್ವಾ, ಎಣ್ಣೆ ಆದರೆ ಹೈ ಫ್ಲೇಮ್ ಕೊಡ್ಬೋದು, ಬಟ್ ತುಪ್ಪ ಆದರೆ ಹೈ ಫ್ಲೇಮ್ ಕೊಡಬಾರ್ದು. ಈ ಥರ ಲೋ ಫ್ಲೇಮಲ್ಲೇ ಮಾಡಬೇಕು. ಅದು ಚೆನ್ನಾಗಿ ಇವಾಗ ಒಗ್ಗರಣೆ ಆಗಿದೆ. ಈಗೇನು ಮಾಡ್ತೀನಿ ಅಂದರೆ ಮಿಕ್ಸಿ ಜಾರಿಗೆ ಒಂಚೂರು ನೀರು ಹಾಕ್ಕೊಂಡು ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ.
ಖಾರನೇ ಹಾಕ್ಬೋದಿತ್ತಲ್ಲ ಅಂತ ನೀವು ಕೇಳ್ಬೋದು. ಖಾರನೇ ಹಾಕಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟಾಗಿರುತ್ತೆ, ಚೆನ್ನಾಗಿರಲ್ಲ ಅದು. ಸೊ ಈ ಥರ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇದು ಯಾವ ಥರ ನೀರು ಹಾಕೋಬೇಕು ಅಂದರೆ ಇದಕ್ಕೆ ಹೇಳ್ತೀನಿ ನಿಮಗೆ. ಈಗ ನೋಡಿ, ಹುಣ್ಸೆಹಣ್ಣು ಆಗಲೇ ಹೇಳಿದ್ನಲ್ಲ ನೆನೆ ಹಾಕಿ ಇಟ್ಕೊಂಡಿದ್ದೀನಿ ಅಂತ. ಸೊ ಈಗ ಹುಣ್ಸೆಹಣ್ಣು ಹುಳಿನ ನಾನು ಚೆನ್ನಾಗಿ ಹುಣ್ಸೆಹಣ್ಣೆಲ್ಲ ತಗೊಂಡು ಹುಣ್ಸೆಹಣ್ಣಿನ ನೀರು ಮಾತ್ರ ಸಾರಿಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ನೀರಿಗೆ ಹೆಂಗೆ ಹಾಕಬೇಕು ಕ್ವಾಂಟಿಟಿ ಅಂದರೆ, ನೀವು ಬಸ್ಸಾರೆಲ್ಲ ಮಾಡ್ತೀರಲ್ಲ, ಸೊ ಆ ರೀತಿ ಇದ್ದರೆ ಬೆಟರು. ಆ್ಯಂಡ್ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಇದನ್ನು ಬಾಣ್ತಿರಿಗೆ ಮಾಡಿಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅವರ ಸೊಂಟ ಬೆನ್ನು ಗಟ್ಟಿಯಾಗೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮಗುಗೆ ಯಾವುದೇ ಥರ ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು ಬರೋಕ್ಕೆ ಬರಲ್ಲ, ಓಕೆನಾ? ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ನಾನು ಆಲ್ಮೋಸ್ಟ್ ಇದನ್ನು ತಿಂದೇ ಇದ್ದೀನಿ ಅಂತ ಏನು ಹೇಳಲ್ಲ. ನಮ್ಮ ಮನೇಲಿ ಒಂದೆರಡು ಸತಿ ಮಾಡಿಕೊಟ್ಟಿದ್ದಾರೆ ಅಷ್ಟೇ, ನಿಜನೇ ಹೇಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಪಾಪುಗೊಂದು ಸ್ವಲ್ಪ ನಾನೊಂದು ಸ್ವಲ್ಪ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಅಂದ್ಕೊಂಡ್ರೆ ಪಾಪು ನಂಗೆ ಬೇಕು ನಂಗೆ ಬೇಕು ಅಪಿತಾ ಅಪಿತಾ ಅಂತ ಬಂದಿದ್ದಾಳೆ. ತೋರಿಸ್ತೀನಿ ನೋಡಿ, ಇಲ್ಲಿ ನಮ್ಮ ಪಾಪು ಟೇಸ್ಟ್ ಹೇಳ್ತಾಳೆ ನಿಮ್ಗೆ ಇವಾಗ. ಟೇಸ್ಟ್ ನೋಡಿ, ನೋಡಿ ಸೂಪರ್ ಅಂತ ಹೇಳ್ತಾಳೆ. ಅವಳಿಗೆ ಇಷ್ಟ ಆಗ್ಬಿಟ್ರೆ ಅವಳು ಮತ್ತೆ ಮತ್ತೆ ಬರ್ತಾಳೆ. ನೋಡಿ ಎಷ್ಟು ಕ್ಯೂಟಾಗಿ ಸೂಪರ್ ಅಂತ ರಿವ್ಯೂ ಕೊಟ್ಲು ಕಂದ. ಫ್ರೆಂಡ್ಸ್, ಇವಾಗ ಸಾಂಬಾರು ರೆಡಿ ಆಗಿದೆ ನೋಡಿ. ಇಲ್ಲಿ ಮಾಡ್ತಾ ಇದ್ದೀನಿ ಮೆಣಸಿನ ಸಾಂಬಾರು, ತುಂಬ ಚೆನ್ನಾಗಿದೆ. ನಮ್ಮ ಪಾಪು ಕೊಟ್ಟೆ, ಸ್ವಲ್ಪ ಖಾರ ಅಂದ್ಲು. ಸೊ ಮೆಣಸು ಹಾಕಿರ್ತೀನಲ್ವ, ಸ್ವಲ್ಪ ಖಾರ ಅನಿಸಿರುತ್ತೆ. ಮತ್ತೆ ಬಂದ್ಲು ಕೊಡಿ ಮಮ್ಮ ಅಂತ. ಅಲ್ಲಪ್ಪ, ಹಾಂ ಚೂರ ನೋಡಿ ಮಮ್ಮ ಚೂರ ಅಂತ ಬಂದೈತೆ ನನ್ನ ಕಂದ. ಮಮ್ಮ ಚೂರ ಅಂತೆ ಕೊಡ್ತೀನಿ ನಾವು. ಇಲ್ಲ ಇನ್ನೊಂಚೂರು ಟೇಸ್ಟ್ ನೋಡ್ತೀಯಾ? ಇನ್ನೊಂಚೂರು ಕೊಡು ಮಮ್ಮ ಅಂತ. ಸ್ವಲ್ಪ ಬಿಸಿಯಾಗಿರುತ್ತೆ ಕಂದ. ಹ್ಞೂ ನೋಡಿ ನೋಡಿ ನಮ್ಮ ಪಾಪು ನೋಡಿ ಫ್ರೆಂಡ್ಸ್. ಹ್ಞೂ ಕುಡಿ, ತಿನ್ನ ತಿನ್ನು. ಎಲ್ಲ ಹಾಕ್ತಿದ್ಯಾ? ಹ್ಞೂ ನೋಡಿ ಈಗ ಫುಲ್ ರೆಡಿಯಾಗಿದೆ ಸಾಂಬಾರು. ಸ್ವಲ್ಪ ಕುದಿಬೇಕದು, ಜಾಸ್ತಿ ಏನು ಕುದಿಯೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಈ ಕಡೆ ಬಂದರೆ ಇಷ್ಟು ಪಾತ್ರೆ ಇದೆ. ಇದು ಮಿಕ್ಸಿದು, ಇದು ಹುಣ್ಸೆಹಣ್ಣಿಂದು, ಇದು ನಮ್ಮ ಪಾಪು ಬೆಳಿಗ್ಗೆ ಚಿತ್ರಾನ್ನ ತಿಂಡಿ ತಿಂದಿತ್ತು. ಈಗ ಇಷ್ಟು ನಾನು ಪಾತ್ರೆ ತೊಳಿತೀನಿ. ಏನು ಮಗನೇ? ಇವಾಗ ಸಾಂಬಾರು ರೆಡಿಯಾಗಿದೆ. ಈ ಕಡೆ ರೈಸ್ ಮಾರ್ನಿಂಗೇ ಮಾಡಿದ್ದೆ. ನಾನು ಏನಾದರೂ ಚಿತ್ರಾನ್ನ ಪುಳಿಯೋಗರೆ ಈ ಥರ ಮಾಡೋದಿದ್ರೆ ಬೆಳಗ್ಗೆನೇ ರೈಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಮಧ್ಯಾಹ್ನಕ್ಕೂ. ಸೊ ಈಗ ಸಾಂಬಾರು ಕೂಡ ರೆಡಿಯಾಗಿದೆ, ಸಾಕಾಗುತ್ತೆ ಇಷ್ಟು ಈಗಲಿಕ್ಕೂ ಮತ್ತು ಸಂಜೆಗೂ, ಮಧ್ಯಾಹ್ನ ಸಂಜೆಗೂ ಸಾಕು. ನಮ್ಮ ಮೂರು ಜನಕ್ಕೂ ಸಾಕು. ನೋಡಿ ಮಾತು ಬಂತು ನಮ್ಮ ಪಾಪು ಅಪ್ಪೆತ್ತಾ, ಅಷ್ಟು ಟೇಸ್ಟಿಯಾಗಿದೆ. ಅವಳಿಗೊಂದು ಲೋಟ ಹಾಕ್ಕೊಟ್ಬಿಡ್ತೀನಿ, ಕುಡಿತಾಳೆ ಆರಾಮಾಗಿ. ಈ ಥರ ಸಾಂಬಾರು ಮಾಡಿದ್ರೆ ಅದೊಂದು ಬೆನಿಫಿಟ್, ಯಾಕೆಂದರೆ ಪಾಪುಗೂ ಕೂಡ ತಿನ್ಸ್ಬೋದು. ಚಿನ್ನ ಆಪಿತ ಮಾಡೋಣ. ಹ್ಞೂ, ಕೂತ್ಕ, ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ಆ ಪಾತ್ರೆ ತೊಳೆದು ನಾನು ಸಿಗ್ತೀನಿ. ಇದು ಒಂದು ಕುದೀತಾ ಇದೆ, ಕುದೀತಾ ಇರೋದು ಕೂಡ ತೋರಿಸಿ. ಹಾಂ, ಅಪಿತ ಅವಳು ಏನಾದರೂ ತಿನ್ನಬೇಕು ಅಂದರೆ ಅಮ್ಮ ಅಪೆತ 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 ಅಂತಾಳೆ. ಈ ಸಾಂಬಾರು ಮಾಡೋದು ವೆರಿ ಕ್ವಿಕ್ ಆಗುತ್ತೆ. ಹಾಂ, ಕೊಡ್ತೀನಿ. ಈ ಸಾಂಬಾರು ಮಾಡೋದು ವೆರಿ ಕ್ವಿಕ್ಕು, ತುಂಬ ಬೇಗ ಆಗುತ್ತೆ, ಒಂದು ಹತ್ತು ನಿಮಿಷದಲ್ಲೇ ಆಗುತ್ತೆ. ಟ್ರೈ ಮಾಡ್ಬೋದು ನೀವು. ಯಾವುದೇ ಥರ ತರಕಾರಿ ಹಾಕಂಗಿಲ್ಲ, ಯಾವುದೇ ಥರ ಏನು ಜಾಸ್ತಿ ಟೆನ್ಷನ್ ಇರಲ್ಲ, ಬೇಗ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿ ಆಲ್ರೆಡಿ ಕುದೀತಾ ಇದೆ ಫ್ರೆಂಡ್ಸ್. ನೋಡಿ ಸಾಂಬಾರು ಕುದೀತಾ ಇದೆ ಆ್ಯಂಡ್ ವೆರಿ ಟೇಸ್ಟಿ ಆಗಿದೆ. ಸೀರಿಯಸ್ ಅಪ್ಪ ಆಗೈತೆ ಮನೆ. ಹ್ಞೂ, ಕೊಡ್ತೀನಿ ತಡಿ, ಇಲ್ಲಿ ಬಾ. ಅಯ್ಯೋ ಬೀಚ್ ಹಿಡ್ಕೊ ಹಿಡ್ಕೊ ತಿನ್ನಿ. ಅಪ್ಪಿಲ್ಲ ಅಪ್ಪಿಲ್ಲ, ಮುದ್ದು ಕೊಡ್ತೀನಿ ನೋಡಿ, ಕುಡಿ ನಕ್ಕು. ಫ್ರೆಂಡ್ಸ್ ನೋಡಿ, ಈ ಸಾಂಬಾರು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಅಂದರೆ ಜಾಸ್ತಿ ಕುದಿಸ್ಬಾರ್ದು, ಸ್ವಲ್ಪ ಮೀಡಿಯಮಾಗಿ ಒಂದು ಎರಡು ಕುದಿ ಕುದ್ರೆ ಆಫ್ ಮಾಡೋದು ಅಷ್ಟೇ. ತುಂಬ ಸಿಂಪಲ್. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಹಪ್ಳ ಮಾಡೋಣ ಅಂತಿದ್ದೀನಿ, ಹಪ್ಳ ಕರಿಯೋಣ ಅಂತಿದ್ದೀನಿ, ನೋಡೋಣ. ಓಕೆನಾ? ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಇದನ್ನು ಟ್ರೈ ಮಾಡಿ, ಓಕೆನಾ? ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮ ಪಾಪು ಆ ಡಬ್ ನಮ್ಮ ಡಬ್ಬದಲ್ಲಿರೋದನ್ನೆಲ್ಲ ಕಡಲೆ ಕಾಳನ್ನ ತಗೊಂಡು ಆಟ ಆಡ್ತಾ ಇದ್ದಾಳೆ. ಎಷ್ಟು ಹಾಕಿದ್ರು ಬಿಡ್ತಲ್ಲ. ಹಾಕ ಹಾಕು. ಇದೇ ನಮ್ಮ ಪಾಪು ನೋಡಿ ಎಷ್ಟು ಕೆಲಸ ಕೊಡ್ತಾಳೆ ನನಗೆ. ಬೆಳಗ್ಗೆಯಿಂದ ನಾನು ಬೇಗ ಎದ್ದು ಕೆಲಸ ಮಾಡಿ ಮಾಡಿ ಸಾಕಾಗೈತೆ ಅಂದರೂ ಟಾರ್ಚರು. ಕೆಳಗಿಕ್ಕು ಕೆಳಗಿಕ್ಕು ಇಂತ ನೋಡ ಬಿಡ. ಈಗ ಮತ್ತೆ ಅದನ್ನು ಸುರಿಯೋಕ್ಕೆ ಅವಳು ಪ್ಲಾನ್. ನೋಡಿ ಎಷ್ಟು ಕೆಲಸ ಕೊಡ್ತಾಳೆ ನಮ್ಮ ಪಾಪು. ನೋಡಿ ನಗು ನೋಡಿ, ಮಾಡೋದು ಮಾಡಿ ಮಾಡೋದು ಮಾಡಿ. ಚಾಚಿ ತಿಂದಲ್ಲ ನೋಡಿ, ಇಲ್ಲಿ ಒಂದು ಐದು ನಿಮಿಷಕ್ಕೆ ಚಾಕ್ಲೇಟ್ ತಿಂದು ಖಾಲಿ ಮಾಡಿಬಿಡ್ತಾಳೆ. ದಿನ ದಿನಕ್ಕೆ ಚಾಕ್ಲೇಟ್ ಬೇಕೇ ಬೇಕು ನಮ್ಮ ಪಾಪುಗೆ. ಅಯ್ಯೋ, ಅದೊಂದು ರೂಢಿ ಮಾಡ್ಕೊಂಬಿಟ್ಟಿದ್ದಾಳೆ, ಅದೊಂದು ರೂಢಿ ತಪ್ಪಿಸ್ಬೇಕು ಗಾಯ್ಸ್. ಏಕೆಂದರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಲ್ವಾ ಚಾಕ್ಲೇಟ್. ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಸಾಂಬಾರು ಮಾಡಿ ಸುಸ್ತಾಗೈತೆ ಅಂದರೆ ಬಿಡ್ತಾನೆ ಇಲ್ಲ ನಮ್ಮ ಪಾಪು. ಬಿಡ. ಹಾಂ, ನಂದು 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 ನೋಡಿ ಮತ್ತೆ ರಂಪ ಮಾಡಕ್ಕೆ ಬೇಕು. ಏನ್ ಬೇಕು ನಿಂಗೆ? ಆ? ಅಪ್ಪ ಮಾಡ್ತೀನಿ ಈಗ. ಮಕ್ಕ ಯಾಕ ಯಾಕ ಯಾಕ? ಫ್ರೆಂಡ್ಸ್, welcome back. ಸಂಜೆ ಆಗಿದೆ ಇನ್ನೇನು. ಸೊ ಮಲಗಿದ್ದೆ, ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅನಿಸ್ತಾಯಿತ್ತು. ಸೊ ಅದಕ್ಕೆ ಇವತ್ತು ಶುಂಠಿ ಕಾಫಿ ಮಾಡ್ಕೊಂಬಂದಿದ್ದು, ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು, ಯಾವ ರೀತಿ ಪ್ರಿಪೇರ್ ಮಾಡಿದ್ರು, ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. I think ಅದೇ ವಿಡಿಯೋ ಫಸ್ಟ್ ಬರೋದು, ಓಕೆನಾ? ಆ ವಿಡಿಯೋ ಫಸ್ಟ್ ಬಂದಮೇಲೆ ಈ ವಿಡಿಯೋ ಬರುತ್ತೆ. ನೀವು ಇನ್ನೂ ಆ ವಿಡಿಯೋ ಯಾರು ನೋಡಿಲ್ಲ ಹೋಗಿ ನೋಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ ಇದು. ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು, ಇವತ್ತು ನಾನು ವಿತೌಟ್ ಮೇಕಪ್, ಯಾವುದೇ ಥರ ಮೇಕಪ್ ಮಾಡಿಲ್ಲ, ಒಂದು ಮಾಯ್ಶ್ಚರೈಸ್ ಕೂಡ ಹಚ್ಚಿಲ್ಲ. ಯಾಕೆ ಅಂದರೆ ಒಂಥರ ಇವತ್ತು ನನಗೆ ಮೈಂಡೇ ಅಪ್ಸೆಟು, ಆಮೇಲೆ ಏನು ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ, ಆಮೇಲೆ ತುಂಬ ಬೇಜಾರು. ಸೊ ಅದಕ್ಕೆ ಯಾವುದೇ ಥರ ಮೇಕಪ್ ಏನೂ ಮಾಡಿಲ್ಲ, ವಿತೌಟ್ ಮೇಕಪ್ ಮಲಗಿದ್ದೆ. ಸೊ ಹಂಗೆ ಎದ್ದು ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾರೂ ಏನು ಅಂದ್ಕೋಬೇಡಿ, ಓಕೆನಾ? ಸಂಜೆ ಆಗಿರೋದ್ರಿಂದ ನಾನು ಒಂದೊಂದು ಸತ ಗ್ರೀನ್ ಟೀ ಕುಡಿತೀನಿ, ಒಂದೊಂದು ಸಲ ಲೆಮನ್ ಕಾಫಿ, ಒಂದೊಂದು ಸಲ ಡಿಫ್ ಡಿಫ್ ಜೀರಿಗೆ ಟೀ, ಈ ಥರ ಡಿಫ್ ಡಿಫ್ರೆಂಟ್ ಟೀ ಇರುತ್ತೆ. ಸೊ ಇವತ್ತು ಅದೇ ಥರ ಶುಂಠಿ ಟೀ ಇದೆ. ನಾನು ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ ತೋರಿಸ್ತೀನಿ. ಆ್ಯಂಡ್ ಇತ್ತೀಚೆಗೆ ನಾನು ಹೇಳೋದೇ ಮಾಡ್ತದೆ, ಸಣ್ಣ ಆಗಿದ್ದೀನ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ವಲ್ಪ ಡಯಟ್ ಮಾಡೋಣ ಅಂತ ಡಯಟ್ ನಾನು ಪ್ರಾರಂಭ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಏನು ತಿಂದೆ ಅಂದರೆ ಸ್ವಲ್ಪ ಇವತ್ತು ಮುಸ್ಲಿ ತಿಂದೆ ಆ್ಯಂಡ್ ಮಧ್ಯಾಹ್ನ ಚಿತ್ರಾನ್ನ ತಿಂದಿದ್ದೆ. ಯಾಕೆಂದರೆ ಬೆಳಗ್ಗೆ ಚಿತ್ರಾನ್ನ ಟಿಫನ್ ಮಾಡಿದ್ದೆ. ನನಗೆ ಚಿತ್ರಾನ್ನ, ಪಲಾವ್, ಪುಳಿಯೋಗರೆ ಸಖತ್ ಸಖತ್ ಇಷ್ಟ. ಈ ಥರ ರೈಸ್ ಐಟಮ್ ಟಿಫನ್ ಮಾಡಿದಾಗ ನಾನು ಮಿಸ್ಸೇ ಮಾಡಲ್ಲ. ಏನೇ ಡಯಟ್ ಮಾಡ್ತಿದ್ರು ಚೆನ್ನಾಗಿ ತಿಂದೇ ಡಯಟ್ ಮಾಡ್ತೀನಿ. ಮಧ್ಯಾಹ್ನ ಕೂಡ ಅದೇ ತಿಂದೆ. ಈಗ ಸಂಜೆಗೆ ಈ ಈ ಟೀ, ರಾತ್ರಿ ಪುಷ್ಟಿದು ದೋಸೆ ತಿಂತೀನಿ. ಅಡ್ವಾನ್ಸಾಗಿ ನಾನು ನೆನೆ ಹಾಕಿದ್ದೀನಿ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ಆ ವಿಡಿಯೋ ಯಾರೂ ಮಿಸ್ ಮಾಡ್ದಂಗೆ ನೋಡಿ, ಆಲ್ರೆಡಿ ನನ್ನ ಚಾನಲಲ್ಲಿದೆ. I think ಈ ವಿಡಿಯೋ ಹಿಂದೆ ಅಥವಾ ಈ ವಿಡಿಯೋ ಹಿಂದೆನೇ ಇರುತ್ತೆ, ಹೋಗಿ ನೋಡಿ. ಅದೇ ಫಸ್ಟ್ ನಾನು ಅಪ್ಲೋಡ್ ಮಾಡೋದು. ಇದು ನಂಗೆ ಸಖತ್ ಇಷ್ಟ.
ಫ್ರೆಂಡ್ಸ್, ಪಾಪು ನೋಡಿದ್ರಲ್ಲ ಎಷ್ಟು ತಲಾರಟೆ ಮಾಡ್ತಾಳೆ, ಎಷ್ಟು ಬೀಳ್ತಾಳೆ ಪಾಪ. ಆಗಲೇ ಬಿದ್ದೇ ಬಿಟ್ಲು. ನಂಗೆ ತುಂಬ ಅಳು ಬಂತು, ತುಂಬ ಬೇಜಾರಾಯಿತು. ಒಂದೊಂದು ಸಲ ಈ ಥರ ಆಗುತ್ತೆ ಮಕ್ಕಳಿರೋ ಮನೆಗೆ. ನಿಜವಾಗ್ಲೂ ನಂಗೆ ತುಂಬ ತುಂಬ ಬೇಜಾರಾಯಿತು. ಓಕೆ ಫ್ರೆಂಡ್ಸ್, ಇದೊಂದು ಹೇಳ್ಬೇಕಿತ್ತು ಇವತ್ತಿನ ಈ ವ್ಲಾಗ್ ನನಗೆ. ಆ್ಯಂಡ್ ಅವಳಿಗೇನೂ ಆಗಿಲ್ಲ. ಆಮೇಲೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ ನೋಡಿ ಮಗು ನೀಟಾಗಿ ನೋಡ್ಕೊಂಡಿಲ್ಲ ಅಂತ. ಸೊ ಅದಕ್ಕೆ ಚೆನ್ನಾಗಿದ್ದಾಳೆ.
ಮಲಗಿದ್ದಾಳೆ, ರೆಸ್ಟ್ ಮಾಡ್ತಿದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಬಾಯ್ ಫ್ರೆಂಡ್ಸ್, ಶೇರ್ ಮಾಡಿ. ನಾನು ನಿನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, bye, thank you.